ಹೇಳಿದ್ದಾರೆ. ಆದ್ರೆ ಒಂದು ವಿಷಯ ಹೇಳ್ತೀನಿ, ಅವ್ರು ಹೇಳಿದ್ದನ್ನು ಹೇಳ್ತೇನೆ ನಾನು. ಮುಖ್ಯಮಂತ್ರಿಗಳು ವಿಶೇಷ ಅನುದಾನ ಕೊಟ್ಟಿದ್ದಾರೆ ಅಂತ ಹೇಳಿ. ಮುಖ್ಯಮಂತ್ರಿಗಳು ವಿಶೇಷ ಅನುದಾನ ಅಂತಂದ್ರೆ ಯಾರು ಕೊಟ್ಟಿದ್ದಾರೆ? ಮುಖ್ಯಮಂತ್ರಿಗಳು. ಅಂದರೆ ಮುಖ್ಯಮಂತ್ರಿಗಳು ಒಂದು ಬೋಗಸ್ ಲೆಟರ್ ಕೊಟ್ಟಿದ್ದಾರೆ ರಾಜೀವ್ ಗಾಂಧಿಗೆ, ತೋಪ ಸಮಾಧಾನ ಇದು ಅಂಥೇಳಿ. ಇದು ಒಂದು ಭಾಗ ಅಂತ. ಈಗ ಮುಖ್ಯಮಂತ್ರಿನ ಬೋಗಸ್ ಅನುದಾನ ಇಲ್ದಾಗ ಲೆಟರ್ ಕೊಟ್ಟು ನಿಮ್ಗೆ ಸಮಾಧಾನ ಪಡಿಸ್ತಂದ್ರೆ ಮುಖ್ಯಮಂತ್ರಿಗಳು ಕೊಟ್ಟಂಥ ಎಲ್ಲ ನಿರ್ಣಯಗಳ ಏನು ನಿಮಗೆ ಗ್ರ್ಯಾಂಟ್ ಕೊಟ್ಟಿದ್ದಾರೆ ಎಲ್ಲ ಬೋಗಸ್ ಅದ, ಯಾವೂ ಇಲ್ಲ, ಗ್ರ್ಯಾಂಟ್ ಇಲ್ಲ. ಅಂದರೆ ಬೋಗಸ್ ಬಜೆಟ್ ಮಾಡಿ ಬೋಗಸ್ ಸರ್ಕಾರ ನಡೆಸುವಂಥ ಮುಖ್ಯಮಂತ್ರಿಗಳು ಒಂದು. ಇಲ್ಲ, ಮುಖ್ಯಮಂತ್ರಿಗಳು ಕೊಟ್ಟಿದ್ದನ್ನ ಸರಿಯಾಗಿ ಅನುದಾನ ಇತ್ತಂತಂದ್ರೆ ರಾಜೀವ್ ಗಾಂಧಿ ಅವರು ಪರ್ಸೆಂಟೇಜ್ ಕೊಟ್ಟಿಲ್ಲ, ಅದಕ್ಕೆ ಬಿಡುಗಡೆ ಆಗಿಲ್ಲ. ರಾಜೀವ್ ಗಾಂಧಿ ಅವರ ಹೋಗಿ ನೀವು ಮಾತಾಡಬೇಕಾಗಿತ್ತು, 40% 50% ಅವಾಗ ಹಣ ಬಿಡುಗಡೆ ಆಗ್ತಿತ್ತು. ಈ ಸರ್ಕಾರ ಹಿಂಗೆ ಬೋಗಸ್, ಮುಖ್ಯಮಂತ್ರಿಗಳ ಅನುದಾನನ ಬೋಗಸ್ ಇದ್ದಾಗ ಬೇರೆ ಅನುದಾನ ಏನು ಬರೋಕ್ಕೆ ಸಾಧ್ಯ ಐತಿ? ಹಿಂಗಾಗಿ ಸರ್ಕಾರ ಅಲ್ಲ, ಈ ಸರ್ಕಾರನ ಬೋಗಸ್ ಅದ. ಹಿಂಗಾಗಿ ಬೋಗಸ್ ಸರ್ಕಾರ ಬೇಗ ಹೋಗಬೇಕು, ಜನ ನೆಮ್ಮದಿ ಇರಬೇಕಂತಂದ್ರೆ ಮುಖ್ಯಮಂತ್ರಿಗಳು ನೈತಿಕ ಹೊಣೆ ಹೊತ್ತು ಒಬ್ಬ ನಿಮ್ಮ ಶಾಸಕನಿಗೆ ನೀವು ಕೊಟ್ಟಂಥ ಅನುದಾನ ಬಿಡುಗಡೆ ಆಗೋದಿಲ್ಲ ಅಂತಂದ್ರೆ ನೀವು ಬೋಗಸ್ ಅನುದಾನ ಕೊಡ್ತಾ ಇದ್ರೆ ಹಿಂಗಾಗಿ ನೈತಿಕ ಜವಾಬ್ದಾರಿ ಹೊತ್ತು ನೀವು.